ಈ ದಿನ ನಿಜವಾಗ್ಲೂ ಆಧಾರ್ ಮುರಳಿ ಅವರನ್ನ ನಾವಿಲ್ಲಿ ಅಭಿನಂದಿಸಲೇಬೇಕು. ಯಾಕೆ ಅಂತಂದ್ರೆ ಸುಮಾರು 2 ತಿಂಗಳಿಂದ ನಮ್ಮ ಗಮನಕ್ಕೆ ತಂದು ಪ್ರತಿಯೊಂದನ್ನ ನಮ್ಮೂರು ಒಂದು ಸರ್ಕಾರಿ ಶಾಲೆಯಲ್ಲಿ ನೋಟ್ಬುಕ್ ಕೊಡ್ಬೇಕು, ಹಣ ನಮ್ಮೂರಲ್ಲಿ ಕೊಡ್ಬೇಕು. ಒಂದೊಂದು ಸರ್ಕಾರಿ ಶಾಲೆಗೆ ಏನಾದ್ರು ಒಂದು ಪೆನ್ನು ಪೆನ್ಸಿಲ್ ಕೊಡ್ಬೇಕು, ನಮ್ಮೂರಲ್ಲಿ ಕೊಡ್ಬೇಕು. ಕ್ರಿಕೆಟ್ ಟೂರ್ನಮೆಂಟ್ ನಡೆಸೋಣ, ನಮ್ಮೂರಲ್ಲಿ ನಡೆಸಬೇಕು. ಪ್ರತಿಯೊಂದು ನಮ್ಮೂರು ನಮ್ಮೂರು ಅಂತ ಏನು ಆತನಿಗೆ ಆ ಹುಚ್ಚು, ಆ ಊರ ಮೇಲೆ ಆ ಹುಚ್ಚು ಅನ್ನೋದನ್ನ ಈಗ ಗೊತ್ತಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬೇಡ್ಕೊಳ್ಬೇಕಾಗೋದಿಷ್ಟೇ, ಆಧಾರ್ ಮುರಳಿರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ
ಟ್ರೋಫಿ ಕೊಡುಗೆ ನಮ್ಮ ಸ್ನೇಹಿತ ಆಧಾರ್ ಮುರಳಿ.
ದಯವಿಟ್ಟು ಸಹಕಾರ ಮಾಡ್ಕೊಡಿ ಎಲ್ಲ ಕ್ರೀಡಾಪಟುಗಳು.
ತಿರ್ಗಾ ಈ ಪದ వచ్చి
ಆಧಾರ್ ಮುರಳಿ, ಆಧಾರ್ ಮುರಳಿ ಅಂದ್ರೆ ಸರ್ವೀಸ್, ಸೇವೆ, ಸೇವೆ ಅಂದ್ರೆ ಆಧಾರ್ ಮುರಳಿ.
ಆಧಾರ್ ಮುರಳಿ.
ಈ ಗ್ರಾಮದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಆಧಾರ್ ಮುರಳಿ ಅವರು.
500 ರೂಪಾಯಿ. ಗೌಸ್ ಮೆಮೋರಿಯಲ್ ಮತ್ತ ವೈಟ್ ಅಗಲವಾದ ಎಸೆತ. ನಮ್ಮ ಆಧಾರ್ ಮುರಳಿ ಯುವಕರ ಬಳಗದಿಂದ ಗೌಸ್ ಮೆಮೋರಿಯಲ್ ಕಪ್ ಗ್ರಾಮಾಂತರ ಬಾಲ್ ಪಂದ್ಯ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಆಲ್ಮೋಸ್ಟ್ 30 ತಂಡಗಳು ಪಾರ್ಟಿಸಿಪೇಟ್ ಮಾಡಿ ಉತ್ತಮವಾದ ಬ್ಯಾಟಿಂಗ್ ಪ್ರವೀಣ್ ಅವರಿಂದ. ಅಂಪೈರ್ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರ ಪ್ರಥಮ ಬಹುಮಾನ 20,000. ಮೇಳಗಣೆ ಶ್ರೀ ಸುಭಾಷ್ ಚಂದ್ರ ಬೋಸ್, ಕೆಪಿಸಿ ರಾಜ್ಯ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ದ್ವಿತೀಯ ಬಹುಮಾನ ಶ್ರೀ ನಾರಾಯಣ ಸ್ವಾಮಿ ಚರಣ್ ಫ್ಯಾಷನ್ ಮಾಲೀಕರು, ಮುಳಬಾಗಲ್. ತೃತೀಯ ಬಹುಮಾನ 7,500 ರೂಪಾಯಿ ಶ್ರೀ ಹರೀಶ್ ಗೌಡರು, ತಾಲೂಕು ಅಧ್ಯಕ್ಷರು. ಅದೇ ರೀತಿ ಪ್ರಕಾಶ್ ಗೌಡರು, ಗೌರವಾಧ್ಯಕ್ಷರು, ಕರವೇ ಮುಳಬಾಗಿಲು. ಟ್ರೋಫಿ ಕೊಡುಗೆ ನಮ್ಮ ಸ್ನೇಹಿತ ಆಧಾರ್ ಮುರಳಿ.
ಎಲ್ಲರಿಗೂ ನಮಸ್ಕರಿಸ್ತಾ, ಗೆದ್ದಂತಹ ಸೋತಂತಹ ಎಲ್ಲ ಮೊದಲನೇ, ಎರಡನೇ ಮತ್ತು ಮೂರನೇ ಬಹುಮಾನದ ವಿಜೇತರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ನಾನು ಮುಖ್ಯವಾಗಿ ನಿಮ್ಗೆ ಒಂದು ವಿಷಯ ಹೇಳಬೇಕು. ದಯವಿಟ್ಟು ಎಲ್ಲರೂ ಕನ್ನಡದಲ್ಲಿ ಮಾತಾಡಿ, ಮನೆಗಳಲ್ಲಿ ಕನ್ನಡವನ್ನು ಬಳಸಿ, ಉಳಿಸಿ, ಬೆಳೆಸಿ ಅಂತ ಹೇಳ್ತಾ, ಈ ದಿನ ನಿಜವಾಗ್ಲೂ ಆಧಾರ್ ಮುರಳಿ ಅವರನ್ನ ನಾವಿಲ್ಲಿ ಅಭಿನಂದಿಸಲೇಬೇಕು. ಯಾಕೆ ಅಂತಂದ್ರೆ ಸುಮಾರು 2 ತಿಂಗಳಿಂದ ನಮ್ಮ ಗಮನಕ್ಕೆ ತಂದು ಪ್ರತಿಯೊಂದನ್ನ ನಮ್ಮೂರು ಒಂದು ಸರ್ಕಾರಿ ಶಾಲೆಯಲ್ಲಿ ನೋಟ್ಬುಕ್ ಕೊಡ್ಬೇಕು, ಹಣ ನಮ್ಮೂರಲ್ಲಿ ಕೊಡ್ಬೇಕು. ಒಂದೊಂದು ಸರ್ಕಾರಿ ಶಾಲೆಗೆ ಏನಾದ್ರು ಒಂದು ಪೆನ್ನು ಪೆನ್ಸಿಲ್ ಕೊಡ್ಬೇಕು, ನಮ್ಮೂರಲ್ಲಿ ಕೊಡ್ಬೇಕು. ಕ್ರಿಕೆಟ್ ಟೂರ್ನಮೆಂಟ್ ನಡೆಸೋಣ, ನಮ್ಮೂರಲ್ಲಿ ನಡೆಸಬೇಕು. ಪ್ರತಿಯೊಂದು ನಮ್ಮೂರು ನಮ್ಮೂರು ಅಂತ ಏನು ಆತನಿಗೆ ಆ ಹುಚ್ಚು, ಆ ಊರ ಮೇಲೆ ಆ ಹುಚ್ಚು ಅನ್ನೋದನ್ನ ಈಗ ಗೊತ್ತಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬೇಡ್ಕೊಳ್ಬೇಕಾಗಿರೋದಿಷ್ಟೇ, ಆಧಾರ್ ಮುರಳಿರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಪ್ರಥಮ ಬಹುಮಾನ ಕೊಟ್ಟಂತಹ ನಮ್ಮ ಸುಭಾಷ್ ಅವರಿಗೆ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಸಿಗಲಿ ಅಂತ ಆಶಿಸ್ತಾ, ಮತ್ತು ಎರಡನೇ ಬಹುಮಾನ ಕೊಟ್ಟಂತಹ ಚರಣ್ ಫ್ಯಾಷನ್ಸ್ ನ ನಾರಾಯಣ ಅವರ ನನ್ನ ಸ್ನೇಹಿತರು, ಅವರಿಗೆ ಅಭಿನಂದಿಸ್ತಾ, ಮೂರನೇ ಬಹುಮಾನ ಕೊಟ್ಟಂತಹ ನಮ್ಮ ಆಧಾರ್ ಮುರಳಿಯವರನ್ನ ಅಭಿನಂದಿಸ್ತಾ, ಹಾಗೂ ಈ ಟೂರ್ನಮೆಂಟ್ಗೆ ಪ್ರತಿಯೊಂದು ಶೀಲ್ಡ್ ಅನ್ನು ಕೊಟ್ಟಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಹರೀಶ್ ಗೌಡರು ಕೂಡ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಕನ್ನಡ ಉಳಿಸಿ ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.